ಬೆಲೆ ಏರಿಕೆ ವಿರುದ್ಧ ಬಿ.ವೈ. ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಮ್ಮ ಹೋರಾಟವನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ, ಇದಕ್ಕಾಗಿಯೇ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಬೆಲೆ ಏರಿಕೆ ವಿರುದ್ಧ ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿರೋದು, ನಮ್ಮ ಹೋರಾಟವನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ ಸರ್ಕಾರದವರು, ಇದಕ್ಕಾಗಿ ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದು ನೆಪ ಅಷ್ಟೇ. ಆಡಳಿತ ಪಕ್ಷ ಗಾಬರಿಗೊಂಡು ಪ್ರತಿಭಟನೆ ಘೋಷಿಸಿದ್ದಾರೆ. ಇದೊಂದು ಕಪಟ ನಾಟಕ ಅಂತ ಹೇಳಿ ವಿಜಯೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರೋದು. ಬೆಲೆ ಏರಿಕೆಯ ವಿರುದ್ಧ ಬಿಜೆಪಿಯವರು ಜನಾಕ್ರೋಶ ಯಾತ್ರೆಯನ್ನ ಶುರು ಮಾಡ್ತಾರೆ. ಅದೇ ದಿನ ಅಥವಾ ಅದರ ನೆಕ್ಸ್ಟ್ ಡೇ ಕೇಂದ್ರ ಸರ್ಕಾರದವರು ಬೆಲೆ ಏರಿಕೆ ಮಾಡಿ ಆದೇಶವನ್ನು ಹೊರಡಿಸಿಬಿಡ್ತಾರೆ. ಇದು ನಮಗಸ್ತ್ರ ಸಿಕ್ತು ಅಂತ ಹೇಳಿ ಸರ್ಕಾರದವರು ಕೂಡ ಪ್ರತಿಭಟನೆಗೆ ಮುಂದಾಗ್ತಾರೆ.
ಇದ್ದಾಗ ಅದೇ ರೀತಿ ಡೀಸೆಲ್ 2004ರಲ್ಲಿ 28 ರೂಪಾಯಿ ಇದ್ದಂತ ಡೀಸೆಲ್ ಬೆಲೆ, ಅಂದ್ರೆ ಒಂದು ಲೀಟರ್ಗೆ 28 ರೂಪಾಯಿ ಇದ್ದರೆ 2014ರ ಅಷ್ಟೊತ್ತಿಗೆ 55 ರೂಪಾಯಿ ಪರ್ ಲೀಟರ್ ಆಗಿತ್ತು.
ಪಾರ್ಟಿ ನಾವು ಹೇಳ್ತಾ ಇದ್ವಿ ಚುನಾವಣೆ ಸಂದರ್ಭದಲ್ಲಿ, ಎಲ್ಲೋ ಒಂದ್ ಕಡೆ ಅದು ಸತ್ಯ ಆಗ್ತಾ ಇದೆ. ಯಾಕಂದ್ರೆ ಇಷ್ಟೆಲ್ಲ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರು ಸಹ, ಇಷ್ಟೆಲ್ಲ ಹೆಚ್ಚು ಹಣ ಕ್ರೋಢೀಕರಣ ಆದ್ರೂ ಸಹ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಹಣ ಎಲ್ಲಿ ಹೋಗ್ತಾ ಇದೆ? ಹಾಗಾದ್ರೆ
ಅಂದ್ರೆ ಡೀಸೆಲ್ ರೇಟ್ 2004ರಲ್ಲಿ 28 ರೂಪಾಯಿ ಇದ್ರೆ 2014ಕ್ಕೆ 55 ರೂಪಾಯಿ ಪರ್ ಲೀಟರ್ ಆಗಿತ್ತು.
ನೋಡಿ, ನಾವು ST development corporation scam ಬಗ್ಗೆ ಸಾಕಷ್ಟು ಬಾರಿ ಚರ್ಚೆ ಆಗಿದೆ. ಇದನ್ನ ಮತ್ತೆ ಮತ್ತೆ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ.
ಶೇಕಡ 96% ಅಷ್ಟು ಜಾಸ್ತಿ ಆಗಿತ್ತು.
ಮೂಡ ಸ್ಕ್ಯಾಮ್ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೇವೆ.
ಇದು UPA ಸರ್ಕಾರದಲ್ಲಿ 2004ರಿಂದ 2014ರವರೆಗೆ ಪೆಟ್ರೋಲ್ ರೇಟು ಶೇಕಡ 90% ಜಾಸ್ತಿ ಆಗಿತ್ತು.
ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ವ್ಯಾಟ್ ಅನ್ನ, ತೆರಿಗೆಯನ್ನ ಜಾಸ್ತಿ ಮಾಡಿದ್ರೂ ಸಹ ಅದರ ಲಾಭ ಅಭಿವೃದ್ಧಿಯ ಮೂಲಕ ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ, ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ.
ಡೀಸೆಲ್ ರೇಟು ಶೇಕಡ 96% ಜಾಸ್ತಿ ಆಗಿತ್ತು. Whereas during NDA government Narendra ಮೋದಿಜಿಯವರು ದೇಶದ ಪ್ರಧಾನಮಂತ್ರಿ ಆದ ನಂತರದಲ್ಲಿ 2014ರಿಂದ 2024ರವರೆಗೆ ಪೆಟ್ರೋಲ್ ರೇಟ್ ಏನು 72 ರೂಪಾಯಿ ಇತ್ತು, ಇವತ್ತು 100 ರೂಪಾಯಿ ಇದೆ.
ರಾಜ್ಯದ ಬೊಕ್ಕಸಕ್ಕೆ ಹಣ ಬಂದರೂ ಸಹ ಯಾಕೆ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಹಣ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ನಾನು ಮೊನ್ನೆ ಜನಾಕ್ರೋಶ ಯಾತ್ರೆ ಸಂದರ್ಭದಲ್ಲೂ ಕೂಡ ನಾನು ಹೇಳಿದ್ದೇನೆ, ಮೊನ್ನೆ ಏಪ್ರಿಲ್ 1ನೇ ತಾರೀಕು ಆಗಿದ್ರು ಸಹ ರಾಜ್ಯದಲ್ಲಿ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಸಂಬಳ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ ರಾಜ್ಯ ಸರ್ಕಾರಕ್ಕೆ.
72 ರೂಪಾಯಿ ಏನಿತ್ತು 2014ರಲ್ಲಿ, 2024ನೇ ಇಸ್ವಿಗೆ 25ನೇ ಇಸ್ವಿಗೆ ಇವತ್ತು 100 ರೂಪಾಯಿ ಪರ್ ಲೀಟರ್ ಆಗಿದೆ. ಶೇಕಡ 38% ಅಷ್ಟು ಹೆಚ್ಚಾಗಿದೆ. ಶೇಕಡ 38% ಅಷ್ಟು ಹೆಚ್ಚಾಗಿದೆ.
ಟೀಚರ್ಸ್ಗಳಿಗೂ ಕೂಡ ಸಂಬಳ ಕೊಡೋದಕ್ಕೆ ಆಗ್ತಾ ಇಲ್ಲ.
ವೆರಾಸ್ ಡೀಸೆಲ್ ಇವತ್ತು 55 ರೂಪಾಯಿ ಇದ್ದಿದ್ದು 90 ರೂಪಾಯಿ ಆಗಿದೆ.
ಈ ರೀತಿ ಎಲ್ಲೋ ಒಂದ್ ಕಡೆ.
ಶೇಕಡ 63% ಅಷ್ಟು ಜಾಸ್ತಿ ಆಗಿರ್ತಕ್ಕಂಥದ್ದು ಡೀಸೆಲ್ ಇದು. ಆದರೆ ಪ್ರಮುಖವಾಗಿರ್ತಕ್ಕಂಥ ಅಂಶ ತಾವು ಗಮನಿಸಬೇಕು. ಹಿಂದೆ NDA UPA ಸರ್ಕಾರ ಇದ್ದಾಗ ತೈಲ ಬೆಲೆ ಅಷ್ಟು ಹೆಚ್ಚಾದರೂ ಸಹ ಸ್ಕ್ಯಾಮ್ಗಳು ಆಯ್ತೇ ವಿನಃ ಸ್ಕೀಮ್ಗಳು ಯಾವುದೂ ಕೂಡ ಬಂದಿರಲಿಲ್ಲ. ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ತಮಗೆಲ್ಲ ನೆನಪಿರ್ಬೋದು, 2G scam, coal scam, Commonwealth game scam ಅಂತೇಳಿ ಸುಮಾರು 12 ಲಕ್ಷ ಕೋಟಿ ಹಗರಣ ಹಿಂದಾಗ ನಾವು ನೋಡಿದ್ವಿ, ಕೇಳಿದ್ವಿ. ದೇಶದಲ್ಲಿ ಎಂದೂ ಕೂಡ ಇಷ್ಟು ದೊಡ್ಡ ಮೊತ್ತದ ಸ್ಕ್ಯಾಮ್ಗಳನ್ನ ನಾವು ನೋಡಿರಲಿಲ್ಲ, ಕೇಳಿರಲಿಲ್ಲ. ಆದ್ರೆ ಸ್ಕೀಮ್ಗಳು ಯಾವುದೂ ಕೂಡ ಅಂದ್ರೆ ಜನಪರವಾಗಿರ್ತಕ್ಕಂಥ ಸ್ಕೀಮ್ಗಳನ್ನ ಕೊಡೋದ್ರಲ್ಲಿ ಅಂದಿನ UPA ಸರ್ಕಾರ ಸಂಪೂರ್ಣ ವಿಫಲ ಆಗಿತ್ತು. ಆದರೆ ನಮ್ಮ ನರೇಂದ್ರ ಮೋದಿಜಿ ನೇತೃತ್ವದ NDA ಸರ್ಕಾರ, ಬಿಜೆಪಿ ನೇತೃತ್ವದ NDA ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ ನಂತರದಲ್ಲಿ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿ ಹೇಳ್ತೇನೆ, contribution for the state of Karnataka ಇವತ್ತು ನ್ಯಾಷನಲ್ ಹೈವೇಸ್ ಮತ್ತು PMGSY ಹಿಂದೆ UPA ಸರ್ಕಾರ ಇದ್ದಾಗ 5,390 ಕೋಟಿ ಕೊಟ್ಟಿದ್ರು. UPA ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ 2004ರಿಂದ 2014ರವರೆಗೆ ನ್ಯಾಷನಲ್ ಹೈವೇಸ್ ಮತ್ತು PMGSY ಕಾರ್ಯಕ್ರಮಗಳಿಗೆ 5,390 ಕೋಟಿ ರೂಪಾಯಿಗಳನ್ನು ನೀಡಿದ್ರೆ, ನಮ್ಮ NDA ಸರ್ಕಾರ, ನರೇಂದ್ರ ಮೋದಿಜಿ ಸರ್ಕಾರ 14,685 ಕೋಟಿ ರೂಪಾಯಿಗಳನ್ನು ನೀಡಿದ್ದಾರೆ. ಅದೇ ರೀತಿ ಆನ್ಯುವಲ್ ಅಲೊಕೇಶನ್ ಫಾರ್ ರೈಲ್ವೇಸ್ 2009ರಿಂದ 2014ರವರೆಗೆ 835 ಕೋಟಿ ರೂಪಾಯಿನ ಹಿಂದಿನ UPA ಸರ್ಕಾರ ನೀಡಿದ್ರೆ, NDA ಸರ್ಕಾರ, ನರೇಂದ್ರ ಮೋದಿಜಿ ನೇತೃತ್ವದ NDA ಸರ್ಕಾರ 3,907 ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಈಗ ಸುಮಾರು ಬರ್ತಾ ಬರ್ತಾಗ 7,000 ಕೋಟಿನೂ ಆಗಿದೆ ಅದು. ಅದೇ ರೀತಿ ವೆಲ್ಫೇರ್ ಸ್ಕೀಮ್ಸ್ಗೆ, ಅಂದ್ರೆ ಸೆಂಟ್ರಲ್ಲಿ ಸ್ಪಾನ್ಸರ್ಡ್ ವೆಲ್ಫೇರ್ ಸ್ಕೀಮ್ಸ್ಗೆ ಹಿಂದೆ 2004ರಿಂದ 2014ರವರೆಗೆ 39,922 ಕೋಟಿಯಷ್ಟು ಹಣ ಹಿಂದಿನ UPA ಸರ್ಕಾರ ಕೊಟ್ಟಿದ್ರೆ, ಇಂದಿನ NDA ಸರ್ಕಾರ 1,03,627 ಕೋಟಿಯಷ್ಟು ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ನೀಡಿರ್ತಕ್ಕಂಥದ್ದು. ಗ್ರಾಂಟ್ ಇನ್ ಏಡ್ ಹಿಂದಿನ UPA ಸರ್ಕಾರದಲ್ಲಿ 60,795ರಷ್ಟು ಗ್ರಾಂಟ್ ಇನ್ ಏಡ್ ಕೊಟ್ಟಿದ್ರೆ, ನಮ್ಮ NDA ಸರ್ಕಾರ ಬಂದ ಮೇಲೆ 1,61,213 ಕೋಟಿ ರೂಪಾಯಿಯಷ್ಟು ಗ್ರಾಂಟ್ ಇನ್ ಏಡ್ ಇವತ್ತು ನಮ್ಮ ರಾಜ್ಯಕ್ಕೆ ನೀಡಿರ್ತಕ್ಕಂಥದ್ದು. ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹಿಂದಿನ UPA ಸರ್ಕಾರ ಇದ್ದಾಗ 81,795 ಕೋಟಿ ನೀಡಿದ್ರೆ, NDA ಸರ್ಕಾರ ಬಂದ ಮೇಲೆ 2,95,815 ಕೋಟಿಯನ್ನ NDA ಸರ್ಕಾರ ಬಂದ ಮೇಲೆ ನೀಡಿರ್ತಕ್ಕಂಥದ್ದು. ಎರಡನೇ ಪ್ರಮುಖವಾಗಿರ್ತಕ್ಕಂಥ ಅಂಶ, ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರು ಗಮನಿಸಬೇಕಾಗಿರ್ತಕ್ಕಂಥದ್ದು, ಕಳೆದ 20 ತಿಂಗಳಲ್ಲಿ ರಾಜ್ಯ ಸರ್ಕಾರ ಜುಲೈ 20, 24ರಲ್ಲಿ ಪೆಟ್ರೋಲ್ ಮೇಲೆ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಜುಲೈ 20, 24ರಲ್ಲಿ ಪೆಟ್ರೋಲ್ ಮೇಲೆ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಅದೇ ರೀತಿ ಡೀಸೆಲ್ ಮೇಲೂ ಕೂಡ 3.5 ಪರ್ ಲೀಟರ್ ಜಾಸ್ತಿ ಮಾಡಿದ್ದಾರೆ. ಈಗ ಮೊನ್ನೆ ಡೀಸೆಲ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಒಂದು ಕಡೆ ಕೇಂದ್ರ ಸರ್ಕಾರ ಮೊನ್ನೆ ದಿನ 2 ರೂಪಾಯಿಯನ್ನು ಹೆಚ್ಚನ್ನು ಮಾಡಿದ್ದಾರೆ. ಅದನ್ನ ಆ ಹೊರೆಯನ್ನ ಜನಸಾಮಾನ್ಯರ ಮೇಲೆ ಹಾಕಿಲ್ಲ. ಇದು ತಮಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ.